ಸುವರ್ಣಪ್ರಭ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ್ ಜೈನ್. ವಾರ್ತೆಗಳು. ಇಂದು ಸಾಗರದ ಡಿವೈಎಸ್ಪಿ ಗೋಪಾಲಕೃಷ್ಣ ತಿಮ್ಮಪ್ಪ ನಾಯ್ಕ್ ಅವರಿಂದ ವಿಶೇಷ ಮಾಹಿತಿ.
ಮುಂಬರುವ ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಅಂತಲ್ಲ, ಮುಂದಿನ ದಿನಗಳಲ್ಲಿ ನಾವು ವಿಶೇಷವಾದಂಥ ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನಾವು ಸೋಷಿಯಲ್ ಮೀಡಿಯಾವನ್ನು ಈಗ ವಿಶೇಷವಾಗಿ ಮಾನಿಟರ್ ಮಾಡ್ತಾ ಇದ್ದೀವಿ. ಸಾಗರ ಸಬ್ ಡಿವಿಷನ್ಗೆ ನಾವು ಒಂದು ವಿಶೇಷ SMMC ಅಂತೇಳಿ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಅಂತ ಮಾಡ್ಕೊಂಡಿದ್ದೀವಿ. ಈಗ ನಿನ್ನೆ ಒಂದು ಪ್ರಕರಣವನ್ನು ಪತ್ತೆ ಮಾಡಿದ್ದೀವಿ. ಸಾಗರ ನಗರದ ಒಬ್ಬ ಯುವಕ ಅಪಾಯಕಾರಿಯಾದಂಥ ಆಯುಧವನ್ನು ಹೊಂದಿರುವಂತಹದ್ದನ್ನು ಫೋಟೋ ಹೊಡ್ಕೊಂಡು ಫೋಟೋವನ್ನು ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮ್ದಲ್ಲಿ ಶೇರ್ ಮಾಡಿದ್ದಾರೆ. ಶೇರ್ ಮಾಡೋದು ಅಷ್ಟಲ್ಲದೆ ಅದರ ಕೆಳಗಡೆ ಕೋಟ್ ಹಾಕಿದ್ದಾರೆ, ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ, ಯುದ್ಧನೇ ಅಥವಾ ಹೊಡೆದಾಟನೇ, ಫೈಟಿಂಗ್ ಎನ್ನುವಂಥ ಬೇರೆ ಬೇರೆ ಸಂದೇಶಗಳನ್ನು ಹಾಕಿದರು. ಅದಕ್ಕಾಗಿ ಅವರನ್ನು ನಾವು ದಸ್ತಗಿರಿ ಮಾಡಿ ಅವ್ರ ಮೇಲೆ ಕಾನೂನು ಕ್ರಮ ತಗೊಂಡು ಈಗಾಗಲೇ ಮಾನ್ಯ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ವಿ. ಮಾನ್ಯ ನ್ಯಾಯಾಲಯ ಅವರಿಗೆ 15 ದಿವಸ, 14 ದಿವಸಗಳ ಕಾಲ ನ್ಯಾಯಾಂಗ ಬಂಧನವನ್ನು ವಿಧಿಸಿದೆ. ಇಷ್ಟೇ ಅಲ್ಲದೆ ಸಹ ಪ್ರತಿಯೊಬ್ಬ ಯೂತ್ಸಿಗೆ ಅಥವಾ ಯಾರೇ ಇದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ನೀವೇನು ಸಂದೇಶವನ್ನು ಕಳಿಸ್ತಾ ಇದ್ದೀರಿ, ಮೇ ಬಿ ನಿಮಗೆ ಬಂದ ಸಂದೇಶವನ್ನು ಫಾರ್ವರ್ಡ್ ಮಾಡಬೇಕಿದ್ದರೆ ಕಾಳಜಿ ಇರಿ. ಉದಾಹರಣೆಗೆ ಆ ಯುವಕ ಕೆಲವೊಂದನ್ನು ಅವನ ಫೋಟೋ ಇದ್ದರೂ ಸಹ ಸಂದೇಶವನ್ನು ಬೇರೆಯವರಿಂದ ಕಾಪಿ ಮಾಡ್ದಂಗಿದೆ. ಸೊ ನೀವೇನನ್ನ ಕಳಿಸ್ತಾ ಇದ್ದರೆ ನಿಮ್ಮಿಂದ ಒಮ್ಮೆ ಫಾರ್ವರ್ಡ್ ಆಯಿತು ಅಂದರೆ ಅದು ನಿಮ್ಮ ಅಕೌಂಟಿಗೆ ಬರೋದ್ರಿಂದ ನಿಮ್ಮ ಮೇಲೆ FIR ಆಗೇ ಆಗ್ತಾ ಇದೆ ಅನ್ನೋದನ್ನು ಎಲ್ಲ ಯುವಕರಿಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಯಾರದೇ ತೇಜೋವಧೆ ಇರ್ಬೋದು, ಯಾವುದೇ ಧರ್ಮಾಧಾರಿತವಾಗಿ ಅಥವಾ ಯಾವುದೇ ಒಂದು ವರ್ಗವನ್ನು ಕೆಣಕುವುದು, ಪ್ರಚೋದಿತ ಅವಹೇಳನ ಮಾಡುವಂಥದ್ದು ಇದ್ದರೆ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ತೀವಿ. ಆಯುಧವನ್ನು ಹಿಡಿಯುವ ವಿಚಾರದಲ್ಲಿ ಹೇಳಬೇಕಾದ್ರೆ, ವೆರಿ ಸಿಂಪಲ್ ಹೇಳಬೇಕಂದ್ರೆ, ಒಬ್ಬ ರೈತ ತನ್ನ ಅಗ್ರಿಕಲ್ಚರ್ ಆ್ಯಕ್ಟಿವಿಟೀಸಿಗೆ ಬಳಸುವಂಥದ್ದು ಆಯುಧಗಳನ್ನು ಅವನ ಮನೇಲಿ ಇಟ್ಕೊಳ್ಳೋ ತನಕ ಅಥವಾ ಅವನ ಹೊಲಗಳಲ್ಲಿ ಬಳಸಲಿಕ್ಕೆ ಮಾತ್ರ ಅವಕಾಶ ಇದೆ. ಮಟನ್ ಅಂಗಡಿಯವನು ತನ್ನ ಮಟನ್ ಅಂಗಡಿಯೊಳಗೆ ಬಳಸ್ಬೋದು. ಅದನ್ನು ಪಬ್ಲಿಕ್ದಲ್ಲಿ ತಗೊಂಡು ಆಚೆ ಆಯುಧವಾಗಿ ಶೋ ಮಾಡೋದು ಅಥವಾ ಮಾಧ್ಯಮದಲ್ಲಿ ಅದನ್ನು ಬಿತ್ತರಿಸಿ ಆಯುಧದ ಲೆಕ್ಕದಲ್ಲಿ ಬಿತ್ತರಿಸಿದ್ರೆ ಅವ್ರ ಮೇಲೂ ಸಹ ನಾವು ಕ್ರಮ ತಗೊಳ್ತೇವೆ ಅನ್ನೋದನ್ನು ಇವತ್ತು ನಾವು ಹೇಳ್ತಾ ಇದ್ದೀವಿ. ಸೊ ಅದರ ಜೊತೆನೇ ಈಗಾಗಲೇ ನಮ್ಮ ಸಾಗರದಲ್ಲಿ ಗಾಂಜಾ ಬಗ್ಗೆ ಸಾಕಷ್ಟು ಕಂಪ್ಲೇಂಟ್ಗಳು ಬರ್ತಾ ಇದ್ವು. ಈಗ ಮೊನ್ನೆ ಮೊನ್ನೆ ಐದು ಮಂದಿ ಯುವಕರನ್ನು ನಾವು ಕರ್ಕೊಬಂದು ಅವ್ರು ಗಾಂಜಾ ಸೇದದ ಬಗ್ಗೆ ಅವ್ರ ಮೇಲೆ ಕ್ರಮ ತಗೊಂಡು ನ್ಯಾಯಾಲಯಕ್ಕೆ ಹಾಜರುಪಡಿಸಿ.
ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಸಾಗರದ ಡಿವೈಎಸ್ಪಿ ಗೋಪಾಲಕೃಷ್ಣ ಟಿ ನಾಯ್ಕ್ ಅವರು ಯುವಕರಿಗೆ ಎಚ್ಚರಿಕೆ ನೀಡಿದರೆ ಅಪರಾಧಿಗಳಿಗೆ ಕೇಸ್ ಆಗದಂತೆ ರಕ್ಷಣಾ ಇಲಾಖೆ ಫುಲ್ ಅಲರ್ಟ್ ಆಗಿದೆ. ಬಾಲ ಬಿಚ್ಚಿದರೆ ಕೇಸ್ ಫಿಕ್ಸ್. ಸಾಗರ ನಗರದಾದ್ಯಂತ ಸಿಸಿಟಿವಿ ಕಣ್ಗಾವಲು. ಹಸಿರು ಪಟಾಕಿಯನ್ನೇ ಖರೀದಿಸಿ. 10 ಗಂಟೆಗೆ ಧ್ವನಿವರ್ಧಕ ಬಂದ್ ಮಾಡಬೇಕು. ಡಿಜೆಗೆ ಅವಕಾಶವಿಲ್ಲ. ಅಪಘಾತಗಳ ತಡೆಗೆ ಹೆಚ್ಚು ವಾಹನಗಳ ತಪಾಸಣೆಗೆ ಯತ್ನ. ಗಾಂಜಾ ಕೇಸ್ ನಿಯಂತ್ರಣಕ್ಕಾಗಿ ಗಾಂಜಾ ಆರೋಪಿಗಳನ್ನು ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗುತ್ತಿದೆ. ಕುಡಿದು ವಾಹನ ಚಾಲನೆ ಮಾಡಿದರೆ ಪ್ರಕರಣ ದಾಖಲಿಸಲಾಗುವುದು ಎಂದು ಎಚ್ಚರಿಸಿದ್ದಾರೆ. ಅಲ್ಲದೆ ವಿವಿಧ ಸೋಷಿಯಲ್ ಮೀಡಿಯಾಗಳಲ್ಲಿ ಅಪರಾಧ ಕೃತ್ಯಗಳ ಕುರಿತು ಅಥವಾ ಬೆದರಿಕೆ ಅಥವಾ ಇನ್ನಾವುದೇ ರೀತಿಯ ಬೇರೆ ಬೇರೆ ರೀತಿಯ ಕಾನೂನು ಬಾಹಿರವಾದಂತಹ ಮಾಹಿತಿಗಳನ್ನು ಹಂಚಿಕೊಂಡರೆ ಪ್ರಕರಣ ದಾಖಲಿಸಲಾಗುವುದು ಎಂದರು. ಒಟ್ಟಾರೆ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ರಕ್ಷಣಾ ಇಲಾಖೆ ಫುಲ್ ಅಲರ್ಟ್ ಆಗಿದೆ. ಸಾರ್ವಜನಿಕರಲ್ಲೂ ಕೂಡ ಮನವಿ ಮಾಡಿದೆ. ಅತ್ಯಂತ ಜಾಗ್ರತೆಯಿಂದ ಶಾಂತಿಯುತವಾಗಿ ಹಬ್ಬ ಆಚರಣೆ ಮಾಡುವಂತೆ ಕರೆ ನೀಡಿದ್ದಾರೆ.